ದುರಾದೃಷ್ಟ ಬರುವುದಕ್ಕೆ ಕಾರಣಗಳು ಇವೆ. ಕೆಲವರ ಜೀವನದಲ್ಲಿ ಯಾವ ಕೆಲಸ ಮಾಡಿದರೂ ಅವರಿಗೆ ಅದರಿಂದ ನಷ್ಟವೇ ಆಗುತ್ತದೆ. ಅವರು ಎಷ್ಟು ಪ್ರಯತ್ನಿಸಿದರೂ ಕೂಡ ನಷ್ಟಗಳೇ ಬರುತ್ತದೆ. ಹಣದ ವಿಚಾರದಲ್ಲಿ ಯಾವಾಗಲೂ ಕಷ್ಟಪಡುತ್ತಿರುತ್ತಾರೆ. ಅದರಿಂದಾಗಿ ಮಾನಸಿಕವಾಗಿ ಕೂಡ ಪ್ರಶಾಂತವಾಗಿ ಇರಲಾರರು. ಯಾವಾಗಲೂ ಯಾವುದೋ ಒಂದು ಕಷ್ಟವನ್ನು ಎದುರಿಸಬೇಕಾಗುತ್ತದೆ. ಎಷ್ಟೇ ಪ್ರಯತ್ನ ಮಾಡಿದರೂ ಅದೃಷ್ಟ ಅನ್ನುವುದು ಕೂಡಿ ಬರುವುದಿಲ್ಲ. ಇದರಿಂದ ನಿಮ್ಮ ದುರಾದೃಷ್ಟಕ್ಕೆ ಕಾರಣವಾಗಬಹುದು. ಆ ಕಾರಣಗಳು ಏನು ಎಂದು ನೋಡೋಣ. ದುರಾದೃಷ್ಟಕ್ಕೆ ಎಷ್ಟೋ ಕಾರಣಗಳು ಇರುತ್ತವೆ. ಹಾಗಾದರೆ ಆ ಕಾರಣಗಳು ಏನು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೆಯದಾಗಿ, ಎಲ್ಲಿಗಾದರೂ ಹೊರಗಡೆ ಹೋಗಿ ಮನೆಗೆ ಬಂದ ನಂತರ ಕೈಕಾಲುಗಳನ್ನು ತೊಳೆದುಕೊಳ್ಳದೆ ಮನೆಯೊಳಗೆ ಹೋಗುವುದರಿಂದ ಕಷ್ಟಗಳ ಜೊತೆ ದರಿದ್ರತೆ ಕೂಡ ಬರುತ್ತದೆ. ಹಾಗೇನೆ ಮಲ ಮೂತ್ರ ವಿಸರ್ಜನೆ ಮಾಡಿದ ನಂತರ ಕಾಲುಗಳನ್ನು ತೊಳೆದುಕೊಳ್ಳದೆ ಮಂಚದ ಮೇಲೆ ನಿದ್ರೆ ಮಾಡಬಾರದು. ಈ ರೀತಿ ಮಾಡಿದರೆ ಶನಿದೋಷ ಬರುತ್ತದೆ, ಶನಿ ಪೀಡೆಗಳು ಬರುತ್ತವೆ. ಚಪ್ಪಲಿಗಳನ್ನು ಹಾಕಿಕೊಂಡು ಮನೆಯೊಳಗೆ ಬರುವುದರಿಂದ ಕೂಡ ದರಿದ್ರತೆ ಬರುತ್ತದೆ. ಬೆಳಿಗ್ಗೆ ಸಮಯ ನಿದ್ರೆಯಿಂದ ಎದ್ದಾಗ ನೀವು ಹೊದ್ದುಕೊಂಡಿರುವಂತಹ ಬೆಡ್ಶೀಟ್ಗಳನ್ನು ಮಡಚದೆ ಇಡುವುದು ಕೂಡ ದರಿದ್ರ ದೇವತೆಯನ್ನು ಆಹ್ವಾನಿಸಿದ ಹಾಗೇನೆ. ಕತ್ತರಿಸಿದ ಉಗುರು ಕೂದಲನ್ನು ಮನೆಯಲ್ಲಿ ಇಡುವುದರಿಂದ ಕೂಡ ಮನೆಯಲ್ಲಿರುವಂತಹ ಸಂಪತ್ತು ನಶಿಸುತ್ತದೆ. ತಲೆ ಸ್ನಾನ ಮಾಡಿದ ಕೂಡಲೇ ಮಂಚದ ಮೇಲೆ ನಿದ್ರಿಸುವುದರಿಂದ ಕೂಡ ಶನಿಗ್ರಹ ದೋಷಗಳು ಸಂಭವಿಸುತ್ತದೆ. ಮನೆಯ ಮೇಲೆ ಬೇಡದ ಕಸವನ್ನು ಮತ್ತು ಕಬ್ಬಿಣದ ವಸ್ತುಗಳನ್ನು ಇಟ್ಟರೆ ಕೂಡ ದರಿದ್ರ ದೇವತೆಯನ್ನು ಆಹ್ವಾನಿಸಿದ ಹಾಗೇನೆ. ಹರಿದು ಹೋದ ಹಳೆಯ ಬಟ್ಟೆಗಳನ್ನು ಹಾಕಿಕೊಳ್ಳುವುದರಿಂದ ಕೂಡ ದರಿದ್ರತೆ ಬೆನ್ನತ್ತುತ್ತದೆ. ಹಾಗಾಗಿ ಹರಿದ ಹಳೆ ಬಟ್ಟೆಗಳನ್ನು ಹೆಚ್ಚು ಕಾಲ ಮನೆಯಲ್ಲಿ ಇಡದೆ ಬಿಸಾಡುವುದು ಒಳ್ಳೆಯದು. ಮರದ ಕೆಳಗೆ ಮೂತ್ರ ವಿಸರ್ಜನೆ ಮಾಡಬಾರದು. ಇದು ದರಿದ್ರತೆಯನ್ನು ತಂದು ಒಡ್ಡುತ್ತದೆ. ಮುರಿದು ಹೋದ ವಸ್ತುಗಳನ್ನು ಉಪಯೋಗಿಸುವುದರಿಂದ ಕೂಡ ಕಷ್ಟಗಳು ಸಂಭವಿಸುತ್ತದೆ. ಮುರಿದ ಬಾಚಣಿಕೆಯಿಂದ ತಲೆಯನ್ನು ಬಾಚುವುದು ಈ ರೀತಿ ಮಾಡಬಾರದು. ಮನೆಯಲ್ಲಿ ತುಕ್ಕು ಹಿಡಿದ ಬೀಗದ ಕೈಯನ್ನು ಹಾಗೆ ಇಟ್ಟುಕೊಳ್ಳುವುದು ಕೂಡ ನಿಮ್ಮನ್ನು ದರಿದ್ರತೆ ಕಾಡುತ್ತದೆ. ಮನೆಯ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳಬಾರದು. ಚಪ್ಪಲಿ ಮತ್ತು ಶೂಗಳನ್ನು ತಲೆ ಕೆಳಗಾಗಿ ಇಡಬಾರದು. ಪೊರಕೆಯನ್ನು ಕಾಲಿನಿಂದ ತಾಕಿಸಿದರೆ ಶನಿದೋಷ ಬರುತ್ತದೆ. ದೇವಾಲಯದಿಂದ ಖಾಲಿ ಪಾತ್ರೆಗಳನ್ನು ಮರಳಿ ಮನೆಗೆ ತರುವುದು ಕೂಡ ದರಿದ್ರತೆಯನ್ನು ತರುತ್ತದೆ. ದೇವಾಲಯದಿಂದ ಮನೆಗೆ ಬಂದ ನಂತರ ಕಾಲು ತೊಳೆಯುವುದು ಕೂಡ, ಕಾಲು ತೊಳೆಯದೆ ಮನೆಯೊಳಗಡೆ ಬರುವುದು ಕೂಡ ದುರಾದೃಷ್ಟತೆಯನ್ನು ತರುತ್ತದೆ. ಹಸು ಅಥವಾ ಎಮ್ಮೆಯನ್ನು ಕಾಲಿನಿಂದ ಒದೆಯಬಾರದು. ಮನೆಯಲ್ಲಿರುವಂತಹ ಗಂಡಸರೆಲ್ಲ ಒಂದೇ ಬಾರಿ ಕ್ಷೌರ ಮಾಡಿಸಿದರೆ ದರಿದ್ರತೆ ಬರುತ್ತದೆ. ಎಂಜಲು ಪಾತ್ರೆಗಳನ್ನು ಅವಾಗಿನಿಂದ ಅವಾಗಲೇ ತೊಳೆಯಬೇಕು. ಎಣ್ಣೆ ಮತ್ತು ಉಪ್ಪನ್ನು ನೇರವಾಗಿ ಇತರರ ಕೈಗೆ ಕೊಡುವುದರಿಂದ ಕೂಡ ದರಿದ್ರತೆ ಬರುತ್ತದೆ. ಸಾಯಂಕಾಲ 5 ಗಂಟೆಯ ನಂತರ ಮನೆಯನ್ನು ಗುಡಿಸುವುದರಿಂದ ಕೂಡ ದರಿದ್ರ ದೇವತೆಯನ್ನು ಆಹ್ವಾನಿಸಿದ ಹಾಗೇನೆ. ಸೂರ್ಯೋದಯ ಆದ ನಂತರ ಕೂಡ ನಿದ್ದೆ ಮಾಡುವುದು ಇದು ದರಿದ್ರತೆಯನ್ನು ತರುತ್ತದೆ. ಬೇರೆಯವರ ಬಡತನವನ್ನು ನೋಡಿ ಹೀಯಾಳಿಸಬಾರದು. ಅತಿಥಿಗಳು ಮನೆಗೆ ಬಂದಾಗ ಅವರ ಮೇಲೆ ಕೋಪವನ್ನು ಪ್ರದರ್ಶಿಸಬಾರದು. ಮುರಿದು ಹೋದ, ಒಡೆದು ಹೋದ ವಿಗ್ರಹಗಳನ್ನು ಹಾಗೆ ಮನೆಯಲ್ಲಿ ಇಟ್ಟುಕೊಳ್ಳುವುದು ಕೂಡ ಒಳ್ಳೆಯದು ಅಲ್ಲ. ಮನೆಯಲ್ಲಿ ಮುರಿದು ಹೋದ ಫರ್ನಿಚರ್ ವಸ್ತುಗಳನ್ನು ಇಟ್ಟುಕೊಳ್ಳುವುದರಿಂದ ಕೂಡ ನೆಗೆಟಿವ್ ಎನರ್ಜಿ ಮನೆಯೊಳಗಡೆ ಬರುತ್ತದೆ. ಹಾಗಾಗಿ ಈ ರೀತಿಯಾದಂತಹ ವಸ್ತುಗಳನ್ನು ಮನೆಯಿಂದ ದೂರವಿಡಿ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.